ದಿನ ಕಾಂಗ್ರೆಸ್ ಪಕ್ಷದಿಂದ ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕ್. ಹೇಳಿ ಮೇಡಮ್, ಪ್ರತಿಭಟನೆ ಉದ್ದೇಶ?
ಸರ್, ಪ್ರತಿ ಒಂದು ಬೆಲೆನೂ ಗಗನಕ್ಕೇರಿದೆ ಸರ್. ನಾವು ಮನೆ ನಡ್ಸೋದು ತುಂಬಾ ಕಷ್ಟ ಆಗಿದೆ. ಮಕ್ಕಳಿಗೆ ಸ್ಕೂಲಿಗೆ ಬೇರೆ ವ್ಯಾನ್ಗಳಲ್ಲೆಲ್ಲ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ನಾವು ಕಡಿಮೆ ಬೆಲೆಯಿಂದ ನಾವು ನಾವೇನು ಬಿಡೋಣ ಅಂದ್ರೆ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ. ಮತ್ತೆ ನೋಡಿದ್ರೆ ಮನೆಯಲ್ಲಿ ಗ್ಯಾಸಿನ ಬೆಲೆ ಜಾಸ್ತಿ ಆಗಿದೆ. ಪ್ರತಿ ಒಂದಕ್ಕೂ ಬೇಳೆ, ಕಾಳು, ಎಣ್ಣೆ, ಪ್ರತಿ ವಸ್ತು ಮೇಲೂ ಜಿ ಎಸ್ ಟಿ ಅನ್ನೋ ವಸ್ತು ಬಂದಿದೆ. ನಮ್ಗೆ ಮನೆ ನಡ್ಸೋದೇ ಕಷ್ಟ ಆಗ್ಬಿಟ್ಟಿದೆ ಸರ್. ಆ ಉದ್ದೇಶಕ್ಕೆ ನಾವು ಪ್ರತಿಭಟನೆ ತಂದಿದ್ದೀವಿ ಸರ್.
ಮೇಡಮ್, ಈಗ ಬಿಜೆಪಿ ಪಕ್ಷದವರು ನಿನ್ನೆ ಮೊನ್ನೆ ನಿನ್ನೆ ಮೊನ್ನೆ ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡಿ ಅವ್ರ ಜನ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಜನ ಆಕ್ರೋಶನ ಉಲ್ಟಾ ಮಾಡಿದಾರಲ್ಲ ಸರ್ ಅವರು. ಜನ ಆಕ್ರೋಶ ಅಂದ್ರೆ ಇವ್ರೇನ್ ಜಾಸ್ತಿ ಮಾಡಿದಾರಲ್ಲ, ಆ ಉದ್ದೇಶಕ್ಕೆ ಜನ ಆಕ್ರೋಶ ಅಂತ ಮಾಡಿದಾರ? ಏನಿದು? ಏನ್ ಯಾಕೆ ಮಾಡಿರೋದು? ಯಾಕೆ ಇವ್ರು ಬೆಲೆ ಜಾಸ್ತಿ ಮಾಡಿದಾರೆ? ಬೆಲೆ ಜಾಸ್ತಿ ಮಾಡೋದನ್ನ ಆ ಉದ್ದೇಶ ಇಟ್ಕೊಂಡ್ ಮಾಡ್ಲಿ, ನಾವು ಅವ್ರೊಟ್ಟಿಗೆ ಹೋರಾಡ್ತೀವಿ. ಇವ್ರು ಏನ್ ಮಾಡಿದಾರೆ? ಪ್ರತಿ ಒಂದನ್ನು ಬೆಲೆ ಜಾಸ್ತಿ ಮಾಡಿ ಇವತ್ತೇನ್ ಮಾಡಿದಾರೆ ಅಂತ ಹೇಳಿ ಜನರ ಆಕ್ರೋಶ ಅಂತ ಹೇಳ್ಬಿಟ್ಟು ಮಾಡ್ತಾ ಇದಾರೆ. ಅದೇನಿದು? ಯಾಕ್ ಯಾಕೆ ಆಕ್ರೋಶ? ಯಾವ ಉದ್ದೇಶಕ್ಕೆ ಆಕ್ರೋಶ ಮಾಡಿರೋದು ಹೇಳಿ ನೋಡುವ. ಜನ ಆಕ್ರೋಶ ಅಂದ್ರೆ ಏನು? ಜಾಸ್ತಿ ಮಾಡಿದಾರಲ್ಲ, ಅದು ಕಡಿಮೆ ಮಾಡಿಲ್ಲ ಅನ್ನೋದಕ್ಕ? ಸರ್, ಅವ್ರು ಇರುವಾಗ್ಲೂ ನಾವು ಟ್ಯಾಕ್ಸ್ ಕಟ್ಟಿದೀವಿ, ನಾವ್ ಇರುವಾಗ್ಲೂ ಟ್ಯಾಕ್ಸ್ ಕಟ್ತಾ ಇದೀವಿ. ಈಗ್ಲೂ ನಮ್ ದುಡ್ಡನ್ನ ಇವ್ರು ಹೇಳ್ತಾ ಇದಾರೆ ಪದೇ ಪದೇ ಸ್ಟೇಟ್ಮೆಂಟ್ ಏನಂತ, ನಮ್ಮ ದುಡ್ಡನ್ನ ಅವರ ನಮ್ಮ ನಮ್ಮ ಟ್ಯಾಕ್ಸ್ ಇಂದ ಇವರು ಗ್ಯಾರಂಟಿಗಳು ಕೊಡ್ತಾ ಇದಾರೆ ಅಂತ. ಬಿಜೆಪಿ ಸರ್ಕಾರ ಇರುವಾಗ್ಲೂ ನಾವು ಗ್ಯಾರಂಟಿಗಳನ್ನ ನಮ್ಗೆ ನಾವು ಟ್ಯಾಕ್ಸ್ ಕಟ್ತಾ ಇದ್ವಿ. ಅವಾಗ್ಲೂ ಕೂಡ ನಾವು ಅವ್ರಿಗೆ ಟ್ಯಾಕ್ಸ್ ಕೊಡೋದ್ರಿಂದ ಅವ್ರು ಕೊಡ್ಬಹುದಿತ್ತಲ್ಲ ನಮ್ಗೆ. ಯಾಕೆ ಕೊಟ್ಟಿಲ್ಲ ಆ ಟ್ಯಾಕ್ಸ್ ದುಡ್ಡಲ್ಲಿ ನಮ್ಮನ್ನ? ಯಾಕೆ ಕೊಟ್ಟಿಲ್ಲ ಇವರು? ಈಗ ಸರ್ಕಾರ, ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅದಕ್ಕೆ ಅಸೂಯೇನು? ಖಂಡಿತವಾಗಿನೂ ಇಲ್ಲ. ನಮ್ಮ ಹೋರಾಟ ಮುಂದೆನೂ ಇರುತ್ತೆ, ಡೌನ್ ಆಗೋ ತನಕನೂ ಇರುತ್ತೆ.
And to make this a mass movement demanding a rollback of price of gas as also petrol and diesel and give benefit to people of India and also people of Karnataka.
ಬಂಧುಗಳೇ, ಬಂಧುಗಳೇ, ನಾನು ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅಣ್ಣವ್ರನ್ನ ಮನವಿ ಮಾಡಿದ್ದೀನಿ. ಈ ಒಂದು ಹೋರಾಟನ, ಆಂದೋಲನನ ಪ್ರತಿಯೊಂದು ಜಿಲ್ಲೆಗೆ, ಪ್ರತಿಯೊಂದು ತಾಲೂಕಿನ ಮಟ್ಟಕ್ಕೆ ತಗೊಂಡೋಗಿ ಸಾರ್ವಜನಿಕರಿಗೆ ತಲುಪಂಗೆ ಮಾಡಿ ಒಂದು ಬೃಹತ್ ಆಂದೋಲನದ ಮುಖಾಂತರವಾಗಿ ಇವತ್ತೇನು ಈ ಜನರ ಮೇಲೆ ಆಗ್ತಾ ಇರ್ತಕ್ಕಂಥ ಏಳು ರೂಪಾಯಿಯ ಹೊರೆ, ಐವತ್ತು ರೂಪಾಯಿನ ಹೊರೆನ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡಿ, ಮನವರಿಕೆ ಮಾಡಿ ತೆಗೆಯಂತ ಕೆಲಸನ ಮಾಡಬೇಕು, ಹೋರಾಟ ಮಾಡಿ ಅಂತ ಆಗ್ರಹಿಸ್ತಾ ಇದ್ದೀನಿ ಬಂಧುಗಳೇ.
Lastly, I will say, please remember, they are not attacking Congress party. They are attacking the budget, the house and the thali of the common man.
ಬಂಧುಗಳೇ, ಇವತ್ತು ನಾನು ಕಡೆಯಲ್ಲಿ ತಮ್ಗೊಂದು ಮಾತು ಹೇಳ್ತಾ ಇದ್ದೀನಿ. ಇವರ ನೀತಿಗಳಿಂದ ಇವರು ಕಾಂಗ್ರೆಸ್ ಪಕ್ಷದ ಮೇಲೆ ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದಲ್ಲ, ಬಡವರು, ಸಾರ್ವಜನಿಕರ ಆರ್ಥಿಕತೆ.
ಬಜೆಟ್, ನಿಮ್ಮ ತಟ್ಟೆ ಊಟ, ಬಿಸಿ ಊಟದ ಮೇಲೆ ಇವತ್ತು ಇವರು ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದು ಬಂಧುಗಳ, ಇದನ್ನ ತಾವು ಗಮನದಲ್ಲಿ ಇಟ್ಕೋಬೇಕಾಗಿದೆ.
B J P attacks Shrimati Sonia Gandhi and Rahul Gandhi ji only for this reason, that they are raising the voice of the people. That's why they are being charge sheeted. That's why they are being persecuted, only for raising the peop- voice of people of India.
ಬಂಧುಗಳೇ, ಇವತ್ತು ತಾವೆಲ್ಲ ಗಮನಿಸಿದಂಗೆ ಸನ್ಮಾನ್ಯ ಸೋನಿಯಾ ಗಾಂಧೀಜಿ ಅವರ ಮೇಲೆ, ರಾಹುಲ್ ಗಾಂಧೀಜಿ ಅವರ ಮೇಲೆ ಬಿಜೆಪಿ ಅವರು ನಿರಂತರವಾಗಿ ಕೋರ್ಟು ಕಚೇರಿಗಳಿಂದ ಹಲ್ಲೆ ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸೋನಿಯಾ ಗಾಂಧೀಜಿ ಅವರು, ರಾಹುಲ್ ಗಾಂಧೀಜಿ ಅವರು ಬಡವರ ಪರ ತಂಪರವಾಗಿ ಧ್ವನ ಏರಿಸ್ತಾ ಇದ್ದಾರೆ, ಧ್ವನಿ ಏರಿಸ್ತಾ ಇದ್ದಾರೆ, ತಂಪರವಾಗಿ ಮಾತಾಡ್ತಾ ಇದ್ದಾರೆ ಅಂತೇಳಿ, ತಂಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂತೇಳಿ, ಆ ಕಾರಣಕ್ಕೋಸ್ಕರ ನಿರಂತರವಾಗಿ ಕೋರ್ಟು ಕಚೇರಿ, ಇಡಿ, I T, C B I ಮುಖಾಂತರವಾಗಿ ಅವರ ಒಂದು ಧ್ವನಿನ ಮೊಟಕುಗೊಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಬಂಧುಗಳೇ.
Modi government attacks Rahul ji and Sonia ji because they know that they are the only guarantee of raising people's voice against Modi's atrocities.
ಬಂಧುಗಳೇ, ಇವತ್ತವರು ಸೋನಿಯಾ ಗಾಂಧೀಜಿ ಅವರ ವಿರುದ್ಧವಾಗಿ, ರಾಹುಲ್ ಗಾಂಧೀಜಿ ಅವರ ವಿರುದ್ಧವಾಗಿ ಈ ಎಲ್ಲಾ ಕ್ರಮಗಳು ಯಾಕೆ ತಗೊಳ್ತಾ ಇದ್ದಾರೆ ಅಂದ್ರೆ, ಯಾಕಂದ್ರೆ ಒಂದಂತೂ ಖಚಿತವಾಗಿದೆ, ಒಂದಂತೂ ಗ್ಯಾರಂಟಿ ಆಗಿದೆ, ಬಡವರ ಪರವಾಗಿ, ಶೋಷಿತರ ಪರವಾಗಿ ಯಾರಾದ್ರೂ ಧ್ವನಿ ಏರಿಸಿದ್ರೆ ಅದು ರಾಹುಲ್ ಗಾಂಧೀಜಿ, ಸೋನಿಯಾ ಗಾಂಧೀಜಿ ಮಾತ್ರ ಅಂತಿ. ಆ ಕಾರಣಕ್ಕೋಸ್ಕರ ಇವತ್ತು ಅವ್ರ ವಿರುದ್ಧವಾಗಿ ಈ ಎಲ್ಲಾ ನೀತಿಗಳನ್ನ ಅವ್ರು ಅಳವಡಿಸ್ತಾ ಇದ್ದಾರೆ ಬಂಧುಗಳೇ.
So let's rise together and let's fight the costly B J P and their costly life and ensure that we make it a national movement, Karnataka-wide movement, so that they are forced to roll back the price of gas cylinder as also petrol and diesel. Thank you.
ಬಂಧುಗಳೇ, ಇವತ್ತು ನಾನ್ ತಮ್ಮಲ್ಲಿ ಮನವಿ ಮಾಡುವಂತದ್ದು, ಎಲ್ಲರೂ ಎದ್ದೇಳಿ, ಜಾಗರೂಕತರಾಗಿರಿ, ಸಂಘಟಿತರಾಗಿರಿ, ಒಗ್ಗಟ್ಟಾಗಿ ಹೋರಾಟ ಮಾಡಿ. ರಾಜ್ಯಗಳಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಈ ಒಂದು ಬಿಜೆಪಿ ಸರ್ಕಾರದ ಬೆಲೆ ಏರಿಕೆ ವಿರುದ್ಧವಾಗಿ ಆಂದೋಲನ ಪ್ರಾರಂಭ ಮಾಡಿ, ಕರ್ನಾಟಕವನ್ನು ಒಂದು ಮಾದರಿಯಾಗಿ ಮಾಡಿ, ದೇಶಾದ್ಯಂತ ಹೋರಾಟ ಮಾಡಿ ಅಂತೇಳಿ.
Namaskar.
ನಮಸ್ಕಾರ.
ಸಾಕು ಸಾಕು ಎನ್ ಎ ಸಿ ಅವರೇ, thank you very much. ಸನ್ಮಾನ್ಯ ಸುರ್ಜೇವಾಲಾ ಸಾಹೇಬರಿಗೆ ಧನ್ಯವಾದಗಳು. ಸಭೆಯ ಕೊನೆಯ ಘಟ್ಟಕ್ಕೆ ಆಗಮಿಸಿದ್ದೀವಿ. ಬೇಕಿತ್ತ ದುಬಾರಿ ಬಿಜೆಪಿ ಕೇಂದ್ರ ಸರ್ಕಾರ ಅಂತೇಳಿ ನಾವೇನು ಕೆಪಿಸಿಸಿ ವತಿಯಿಂದ ಇವತ್ತು ಜನ ಆಕ್ರೋಶವನ್ನು ನಾವು ಮಾಡಿದೀವೋ, ಈಗ ಕೊನೆಯದಾಗಿ ಭಾಷಣ ಮಾಡಲಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು.